ನನ್ ಮನೆ ಅನ್ನ ತಿಂದು ನಾನ್ ಕೊಡೋ ಪುಡಿಗಾಸಿಗೆ ಕೈ ಒಡ್ತಾ ಇದ್ದವನು ಇವತ್ತು ನನಗೆ ಎದುರುತ್ರ ಕೊಡ್ತಾ ಇದ್ದಾನೆ ಅಂದ್ರೆ, ಲೇ ಮಗನೇ ಕಂಪೌಂಡರ್ ವೆಂಕಿ, ನೋಡ್ಕೊಳ್ತೀನಿ ಕಣೋ ನಿನ್ನನ್ನ, ನೋಡ್ಕೊಳ್ತೀನಿ.
ಏನೋ ತುಂಬಾ ಬ್ಯುಸಿಯಾಗಿ ಕಾಣ್ತಾ ಇದ್ದೀರಲ್ಲ.
ನನ್ನ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದವನು ನನಗೆ ಎದುರುತ್ರ ಕೊಡ್ತಾ ಇದ್ದಾನೆ ಅಂದ್ರೆ ಬಿಸಿ ಆಗದೆ ಮತ್ತಿನ್ನೇನು?
Be cool doctor, be cool. ಅಂದ ಹಾಗೆ ಯಾರ ಮೇಲೆ ಈ ಕೋಪ?
ಇನ್ನಾರ ಮೇಲೆ ಇದ್ದಾನಲ್ಲ ಆ ಹಲ್ಕ ನನ್ನ ಮಗ, ನನ್ನ ಕಂಪೌಂಡರ್ ವೆಂಕಿ.
ಓ ಅವನ? ನಾನು ಸುಮಾರು ದಿನಗಳಿಂದ ಗಮನಿಸ್ತಾನೆ ಇದ್ದೆ. ತನ್ನ ಪಾಡಿಗೆ ತಾನು ಕೆಲಸ ಮಾಡುವುದನ್ನ ಬಿಟ್ಟು ಮಿಕ್ಕೆಲ್ಲ ವಿಷಯದಲ್ಲಿ ತಲೆ ತೂರಿಸ್ತಾ ಇದ್ದಾನೆ ಆ ಬಾಸ್ಟರ್ಡ್.
ಇದಕ್ಕೆಲ್ಲ ಕಾರಣ ಅಂದ್ರೆ ನೀವೇ. ಯಾಕೆಂದ್ರೆ ಅವನನ್ನ ಸಲಿಗೆ ಕೊಟ್ಟು ತಲೆ ಮೇಲೆ ಕೂರಿಸ್ಕೊಂಡು ಬಿಟ್ಟಿದ್ದೀರಾ ನೀವು. ಅದಕ್ಕೆ ಅವನ ಉದ್ದಾಟತನ ಇಷ್ಟ ಆಗಿರೋದು.
ಅದಕ್ಕೆ ಅವನ ಉದ್ದಟತನ ಅತಿರೇಕಕ್ಕೆ ಹೋಗುವ ಮೊದಲೇ ಅವನನ್ನ ಕೆಲಸದಿಂದ ಕಿತ್ತೊಗೆದು ಅವನಿಗೊಂದು ಗತಿ ಕಾಣಿಸಿದ್ದೇನೆ.
ತುಂಬಾ ಒಳ್ಳೆ ಕೆಲಸ ಮಾಡಿದೆ ಡಾಕ್ಟರ್. ಅದಿರಲಿ, ಇಲ್ಲಿಂದ ಹೊರಬಿದ್ದವನು ಸುಮ್ಮನೆ ಇರ್ತಾನೆ ಅಂತ ಏನು ಗ್ಯಾರಂಟಿ? ನಮ್ಮೆಲ್ಲ ವಿಷಯ ತಿಳಿದಿರೋ ಅವನು ಮತ್ತೇನಾದರೂ ಕಿತಾಪತಿ ಮಾಡಿದ್ರೆ?
ಏನ ಆ ಕ್ಷುಲ್ಲಕ ನರಪಿಳ್ಳೆ, ಸಣ್ಣ ಕಲ್ ಬೌಡಿ ಅವನು ನಮ್ಮ ಜೊತೆ ಇದೆಲ್ಲ ಮಾಡ್ತಾನ ನೋಡು. ಹಾಗೇನಾದ್ರೂ ಮಾಡಿದ್ರೆ ಅವನನ್ನ ನಮ್ ದಾರಿಯಲ್ಲೇ ಫಿನಿಶ್ ಮಾಡಿದ್ರಾಯ್ತು ನೋಡಿ. ಇದಕ್ಕೆಲ್ಲ ನೀವು ಯಾವುದೇ ಟೆನ್ಷನ್ ತಗೊಳ್ಬೇಡಿ. ಹಾ, ಅದೆಲ್ಲವನ್ನ ನಾನ್ ಸರಿ ಮಾಡ್ತೇನೆ, ಆಯ್ತಾ? ನಿಮ್ಮೆಲ್ಲ ತಲೆ ಬಿಸಿನ ಕ್ಲಿಯರ್ ಮಾಡಕ್ಕೆ ನಾನೊಂದು ಕೂಲ್ ಆಗಿ ಇಂಪಾರ್ಟೆಂಟ್ ಆದ ಒಂದು ಕೂಲ್ ಡ್ರಿಂಕ್ಸ್ ತಂದಿದ್ದೀನಿ. ಅದನ್ನ ಸವಿದು ಎಂಜಾಯ್ ಮಾಡೋಣ. ಹಲೋ.